ಈ ಬಗ್ಗೆ ನಾವು ಮೊದಲಿನಿಂದಲೂ ತೀವ್ರವಾಗಿ ಹೋರಾಟ ಮಾಡ್ತಾ ಬಂದಿದ್ದೀವಿ. ನಂತರ ಕಾಂಗ್ರೆಸ್ನವರು ಮೇಕೆದಾಟಿಗಾಗಿ ಹೋರಾಟಕ್ಕೆ ಇಳಿದ್ರು, ಪಾದಯಾತ್ರೆ ಮಾಡಿದ್ರು, ಸರ್ಕಾರ ಬಂತು, ಅವ್ರದೇ ಸರ್ಕಾರ ಬಂದು ಈಗ ಸುಮಾರು 8 ತಿಂಗಳಾಯ್ತು. ಮೇಕೆದಾಟು ಬಗ್ಗೆ ಸಿದ್ದರಾಮಯ್ಯನವರು ಹೇಳ್ತಾ ಇಲ್ಲ, DK Shivakumar ಹೇಳ್ತಾ ಇಲ್ಲ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಉತ್ತರ ಕರ್ನಾಟಕ
ಮಹದಾಯಿ.
ಮಹದಾಯಿ ಇದಕ್ಕೆ ಪರಿಸರ ಅನುಮತಿ ಕೊಟ್ಟಿಲ್ಲ. ಉತ್ತರ ಕರ್ನಾಟಕದಲ್ಲಿ ಮಹದಾಯಿ ನಿಂತೋಯ್ತು. ಈ ರೀತಿ ಕರ್ನಾಟಕದಲ್ಲಿ ಮೇಕೆದಾಟು ತಬ್ಬಲಿಯಾಗಿದೆ, ಮಹದಾಯಿ ತಬ್ಬಲಿಯಾಗಿದೆ. ಮೇಕೆದಾಟಿಗಾಗಿ 18ನೇ ತಾರೀಕು ತಮಿಳುನಾಡು ಕರ್ನಾಟಕ ಬಂದ್. ತಮಿಳುನಾಡು ಗಡಿಯಲ್ಲಿ ಮುಂದಿನ ವಾರ 18, ಮುಂದಿನ ವಾರ ಭಾನುವಾರ ಅತ್ತಿಬೆಲೆ ತಮಿಳುನಾಡು ಕರ್ನಾಟಕ ಗಡಿಯಲ್ಲಿ ಯಾವುದೇ ತಮಿಳು ವಾಹನಗಳನ್ನು ಬಿಡುವುದಿಲ್ಲ. ತಮಿಳುನಾಡಿನವರು ನಮ್ಮ ಮೇಲೆ ದರ್ಪ ತೋರ್ತಾ ಇದ್ದಾರೆ. ಇನ್ನೂ ಮುಂದಕ್ಕೆ ಹೋಗಿ ಹೇಳ್ತೀವಿ, ಕರ್ನಾಟಕದಲ್ಲಿ ಒಂದು ತಮಿಳು ಚಿತ್ರ ನಡೆಯೋದಕ್ಕೆ ಬಿಡೋದಿಲ್ಲ. ಎಚ್ಚರ, ಬಹಳ ಅತ್ಯಂತ ಗಂಭೀರವಾಗಿ ಹೇಳ್ತಾ ಇದ್ದೇವೆ. ಇದೇ ತಿಂಗಳು ಕೊನೆಯ ವಾರ ಹುಬ್ಬಳ್ಳಿಯಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಅಲ್ಲಿನ ನೀರಾವರಿಯ ಬಗ್ಗೆ
ಮಹದಾಯಿ ಬಗ್ಗೆ.
ಮಹದಾಯಿ ಬಹಳ ಪ್ರಮುಖ. ಮಹದಾಯಿ ಬಗ್ಗೆ ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರತಿಮೆಯ ಮುಂದೆ ಪ್ರತಿಭಟನೆಯನ್ನು ಮಾಡ್ತೀವಿ. ಉತ್ತರ ಕರ್ನಾಟಕದಲ್ಲಿ ಇಡೀ ರೈತರು ಕಣ್ಣೀರಿಡ್ತಾ ಇದ್ದಾರೆ. 8 ತಿಂಗಳಾಯ್ತು ಈ ಸರ್ಕಾರ ಬಂದು, ಮಹದಾಯಿ ಬಗ್ಗೆ ಮಾತಾಡಲಿಲ್ಲ, ಮೇಕೆದಾಟು ಬಗ್ಗೆ ಮಾತಾಡಲಿಲ್ಲ. ಬರೇ ಬಿಜೆಪಿಯವರು ಶ್ರೀರಾಮನ್ ಹಿಡ್ಕೊಂಡ್ರು, ಕಾಂಗ್ರೆಸ್ನವರು ಶ್ರೀರಾಮನ ವಿರೋಧ ಮಾಡ್ತಾ ಕೂತ್ಕೊಂಡ್ರು. ನಮಗೆ ಕನ್ನಡ ಪರ ಸಂಘಟನೆಯವ್ರಿಗೆ ಬೇಕಾಗಿರೋದು ಕರ್ನಾಟಕ, ಕನ್ನಡಿಗರು, ನಾಡು ಬೇಕಾಗಿದೆ. 18 ಬಾರಿ ಹೋರಾಟ. ಈ ಮಧ್ಯ ಮತ್ತೊಂದು ವಿಚಾರ ತಮಗೆ ಹೇಳ್ತಾ ಇದ್ದೀವಿ. ರಾಜ್ಯಸಭಾ ಎಲೆಕ್ಷನ್ ಚುನಾವಣೆ ಬರ್ತಾ ಇದೆ. ಈ ರಾಜ್ಯಸಭಾ ಚುನಾವಣೆಯಲ್ಲಿ ಜಾತಿಯವರನ್ನ ಹಾಕ್ತಾ ಇದ್ದೀರಾ, ಹಣದವ್ರನ್ನ ಹಾಕ್ತಾ ಇದ್ದೀರಾ, ಹೊರಗಡೆ ಅವ್ರನ್ನ ಹಾಕ್ತಾ ಇದ್ದೀರಾ. ನಾ ತಮ್ಗೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ನಾನು ಬಹಳ ಗೌರವ ಇದೆ, ನಿಮ್ಮ ಚಿಂತನೆಗಳ ಬಗ್ಗೆ ಬಹಳ ಗೌರವ ಇದೆ. ನೀವು ಕಾಂಗ್ರೆಸ್ಸು ಬೇರೆ ಯಾವುದು ಯೋಚನೆ ಮಾಡದೆ ರಾಜ್ಯಸಭಾ ಚುನಾವಣೆಯಲ್ಲಿ ಈ ನಾಡಿಗಾಗಿ, ನುಡಿಗಾಗಿ ಚಿಂತನೆ ಮಾಡತಕ್ಕಂಥ ಯಾರೇ ಇರಲಿ ಅಂತ ಅವರಿಗೆ ರಾಜ್ಯಸಭೆಗೆ ಅವಕಾಶ ಕೊಡಿ. ಒಂದು, ಹೊರಗಡೆಯವ್ರಿಗೆ ಕೊಡಬೇಡಿ. ಎರಡನೇದು, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೊಟ್ಟರುವೆ ಬಾಯಿಲ್ದವರು, ಕಿವಿ ಇಲ್ದವರು, ಕಣ್ಣಿಲ್ದವರು, ಚಿಂತನೆ ಮಾಡೋದಕ್ಕೆ ಬರದೇ ಇರ್ತಕ್ಕಂಥವ್ರು ಅಂಥವ್ರಿಗೆ ಕೊಡಬೇಡಿ. ರಾಜ್ಯಕ್ಕಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೊಡಬೇಕಾದ್ದು ಕರ್ತವ್ಯ. ಆ ದೃಷ್ಟಿಯಿಂದ ಕನ್ನಡ ಒಟ್ಟ ಪಕ್ಷ ತೀವ್ರವಾಗಿ ಹೋರಾಟಕ್ಕೆ ನಿಂತಿದ್ದೇವೆ. 18ನೇ ತಾರೀಕು ತಮಿಳುನಾಡಿಗೂ ನಮಗೂ ಭಾರಿ.